ನಮ್ಮಮ್ಮ ಮತ್ತು ನನ್ನ ವೈಫ್ ಇಬ್ಬರು ಹೇಳೋವಂಥದ್ದು ಒಂದು ಸ್ವಲ್ಪ ಅವಾಗವಾಗ ಇರಿಟೇಟ್ ಆಗುತ್ತೆ. ನೀಟಾಗಿರು ನೀಟಾಗಿರು,
ಏನ್ ನೀಟಾಗಿ
ನಾನು ಇರೋದು ಹಿಂಗೆ ಚೆನ್ನಾಗಿ, ನನಗೇನಂತ ಒಳ್ಳೆ ಕತೆ ಆಯ್ತು. ಇವಾಗ್ಲೂ ಕೂಡ ನೋಡಿ ಕೂದಲು ಗಿದ್ಲೆಲ್ಲ ಹೆಂಗಿದೆ, ಬಾಚ್ಕೊಂಡು ಹೋಗಪ್ಪ ಕ್ಲೀನಾಗಿ ಅಂತ ಅಂದ್ಬಿಟ್ಟೆ ಕಳ್ಸಿ. ಭಯನಾ ಸ್ಕೂಲು ಸ್ಕೂಲು
ಚಿಕ್ಕ ವಯಸ್ಸಲ್ಲಿ
ಸ್ಕೂಲ್ಗೆ ಹೋಗೋದೇ ಭಯನಾ?
ಹ್ಞೂ ರೀ, ಸ್ಕೂಲೇ ಭಯ.
ಭಯ.
ಈ ಭಾವಗೀತೆ ನಿನಗಾಗಿ ಹಾಡಿದೆ.
ಸರ್, ಒಂದಷ್ಟು ಪಟ ಪಟ ಅಂತ ಕ್ವಶನ್ ಕೇಳ್ಬೋಣ.
ಹಾಂ ಹಾಂ
ನಾರ್ಮಲ್ ಆಗಿರ್ತದೆ, ಜಾಸ್ತಿ ಟ್ರಿಕ್ಕಿ ಎಲ್ಲ ಮಾಡಕ್ಕಾಗಲ್ಲ, ಓಕೆನಾ ಸರ್?
ಓಕೆ ಓಕೆ.
ಒಂದು ಪದ ಕೇಳಕ್ಕೆ ಇರಿಟೇಷನ್ ಆಗುತ್ತೆ ನಂಗೆ ಅಂತಂದ್ರೆ ಅಲ್ಲಿ ನೋಡ್ತಾ ಇದ್ದೀರ.
ಯಾವ್ದಾರು ವರ್ಡ್ ತುಂಬಾ ಇರಿಟೇಟ್ ಆಗುತ್ತೆ ಅಂದ್ರೆ,
ಏನಪ್ಪ ನನಗೆ ಟಕ್ಕಂತ ಬರ್ತಾ ಇಲ್ಲ, ಪಟ ಪಟ ಅಂತ ಬೇರೆ ಹೇಳ್ತೀರ. ಅದು ನಾನು ಯೋಚನೆ ಮಾಡ್ತಿರ್ತೀನಿ, ಅವ್ರಿಗೆ ಸೆಕೆಂಡ್ ಕ್ವಶನ್ ಕೇಳಿಸ್ಬಿಟ್ಟು ಬಂದು.
ಸೆಕೆಂಡ್ ಅಲ್ಲ ಸರ್, ಅದೇ ಕ್ವಶನ್. ಅಷ್ಟಲ್ಲಿ
ಹಾಂ ಹಾಂ ಹಾಂ
ಓ
ಯೋಚನೆ ಮಾಡಿ.
ಹಾಂ
ಯಾವ ವರ್ಡ್ ತುಂಬಾ ಇರಿಟೇಟ್ ಆಗ
ಈ ಈ ಒಂದು ವರ್ಡ್ ಕೇಳಿದ್ರೆ ಒಂಥರ ಇರಿಟೇಷನ್ ಆಗುತ್ತೆ ನಂಗೆ ಅಂತಂದ್ರೆ.
ವರ್ಡ್ ತಲೆ ತಿನ್ಬೇಡ ಅಂತ ಹೇಳ್ತಾರಲ್ಲ, ಅಂದ್ರೆ ತುಂಬಾ ಇರಿಟೇಟ್ ಮಾಡ್ಬೇಡ ಅನ್ನೋ ಅನ್ನೋ ವರ್ಡೇ
ಅದೇ ಅದೇ ಆ ವರ್ಡ್ ಯಾವ್ದು ಅಂತ ಕೇಳ್ತೀರ.
ಇರಿಟೇಷನ್, ಇರಿಟೇಟ್ ಮಾಡ್ಬೇಡ ಅಂತ ಹೇಳ್ತೀವಲ್ಲ, ಆ ವರ್ಡೇ.
ಅದೇ ಇರಿಟೇಷನ್.
ನಿಮಗೆ ಬೇರೆಯವ್ರು ಇರಿಟೇಟ್ ಮಾಡೋದಾಗಲ್ಲ.
ಅದೇ ಅದೇ.
ಹಾಂ,
ಹಾ ಹೌದು, ನಾವ್ ನಮ್ಗೆ ಹೇಳಿದ್ರು ಅದು ಇರಿಟೇಷನ್, ಬೇರೆಯವ್ರಿಗೂ ಅದನ್ನ ಹೇಳೋದಕ್ಕೂ ಇರಿಟೇಷನ್.
ಸರ್, ನೀವು
ಇರಿಟೇಷನ್.
ಈಗ ಸಿನಿಮಾಲೆಲ್ಲ ಲ್ಯಾಗು ಆ ವರ್ಡ್ ಈ ವರ್ಡ್ ಅಂತೆಲ್ಲ ಬರುತ್ತಲ್ಲ, ಆ ತರ.
ಹ್ಞೂ ನಮ್ಮಮ್ಮ ಮತ್ತು ನನ್ನ ವೈಫ್ ಇಬ್ಬರು ಹೇಳೋವಂಥದ್ದು ಒಂದು ಸ್ವಲ್ಪ ಅವಾಗವಾಗ ಇರಿಟೇಟ್ ಆಗುತ್ತೆ. ನೀಟಾಗಿರು ನೀಟಾಗಿರು,
ಏನ್ ನೀಟಾಗಿ
ನಾನು ಇರೋದು ಹಿಂಗೆ ಚೆನ್ನಾಗಿ, ನನಗೇನಂತ ಒಳ್ಳೆ ಕತೆ ಆಯ್ತು. ಇವಾಗ್ಲೂ ಕೂಡ ನೋಡಿ ಕೂದಲು ಗಿದ್ಲೆಲ್ಲ ಹೆಂಗಿದೆ, ಬಾಚ್ಕೊಂಡು ಹೋಗಪ್ಪ ಕ್ಲೀನಾಗಿ ಅಂತ ಅಂದ್ಬಿಟ್ಟೆ ಕಳ್ಸಿ. ನನಗೆ ಇರಿಟೇಷನ್ ನಿಜವಾಗ್ಲೂ.
ನೀಟಾಗಿರು.
ಅವ್ನು ಕ್ಲೀನಾಗಿರು, ನಾನು ನಂಗೆ ನನಗೆ ಇರಕ್ಕೆ ಬರಲ್ಲ ಬಿಡಲ್ಲ ಅಂತ.
ಕೇಳಿಸ್ಕೊಳ್ತಾರೆ ಮನೆಗೆ ಹೋದ್ಮೇಲೆ, ನೀವು
ಹಾಂ ಹೌದಲ್ಲ, ಅಯ್ಯಯ್ಯೋ.
ಎಡಿಟ್ ಮಾಡಲ್ಲ.
ಆಕ್ಚುಲಿ ಆಕ್ಚುಲಿ ಅಮ್ಮಂದಿರ್ದು ಎಲ್ಲರದು ಹಂಗೆ ಅಂತ.
ಅದು ಮತ್ತು ನನ್ನ ವೈಫಿಗೂ ಕ್ಯಾರಿ ಕ್ಯಾರಿ ಆಗಿದೆ, ಅದು ಕ್ಯಾರಿ ಆಗಿದೆ ಅದು.
ಆ
ಸೂಪರ್.
ಅಂದರೆ ನನ್ನಲ್ಲೇ ಪ್ರಾಬ್ಲಮ್ ಇದೆ.
ಓಕೆ ಸರ್, ಇವರಿಂದ ಶುರು ಮಾಡೋಣ ಮತ್ತೆ.
ಪ್ಲೀಸ್.
ಓಕೆ, ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಾನು ಇದಕ್ಕೆ ಭಯ ಪಡ್ತಿದ್ದೆ ಅಂತ ಅಂದ್ರೆ?
ಚಿಕ್ಕ ವಯಸ್ಸಲ್ಲಿ ಸ್ಟೇಜ್ ಮೇಲೆ ಹೋಗೋದಂದ್ರೆ ಭಯ ನನ್ಗೆ.
ಓಕೆ,
ಹ್ಮ್ ಸ್ಟೇಜ್ ಫಿಯರ್ ಜಾಸ್ತಿ.
ಹ್ಮ್
ಆ ಹೋಗಿ ನಿಂತ್ಕೊಂಡ್ ಕೈಯಲ್ಲಿ ಮೈಕ್ ಕೊಟ್ರೆ ಬಡ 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 ಏನು ಬರ್ತಿರ್ಲಿಲ್ಲ. ಸೊ ತುಂಬಾ ಅದು ಆಮೇಲೆ ಬಿಲ್ಡ್ ಮಾಡ್ಕೊಂಡಿದ್ದು ಕ್ಲಾಸ್ಗೆ ಅಲ್ಲಿ ಇಲ್ಲೆಲ್ಲ.
ಡ್ಯಾನ್ಸ್ ಅಂದ್ರೆ ಮಾಡ್ತಿದ್ದೆ.
ಅದೇನ್ ಹೋಗ್ಲೇಬೇಕು ಸ್ಟೇಜ್ ಹತ್ಬೇಕು ಅಂತ ಅಲ್ಲ, ಬಟ್ ಇವೆಂಚುಲಿ ಡಾನ್ಸ್ ಅನ್ನೋದು ಒಂಥರ ಪ್ಯಾಷನ್ ಆಗಿ ಬೆಳ್ಕೊಂತು. ಸೊ ಅದ್ರ ಮೂಲಕ ನಾನು ಸ್ಟೇಜ್ ಮೇಲೆ ಹೋಗಕ್ ಶುರು ಮಾಡಿದೆ.
ಸೊ ಇವಾಗ ಹೇಗಿದೆ ಧೈರ್ಯ
ತುಂಬಾನೇ ಇದೆ.
ಸರ್ ನಿಮ್ಗೆ ಹೇಳಿ?
ಭಯನಾ ಸ್ಕೂಲು ಸ್ಕೂಲು
ಚಿಕ್ಕ ವಯಸ್ಸಲ್ಲಿ
ಸ್ಕೂಲ್ಗೆ ಹೋಗೋದೇ ಭಯನಾ?
ಹ್ಞೂ ರೀ, ಸ್ಕೂಲೇ ಭಯ
ಭಯ.
ನಿಜ ಅಲ್ವಾ?
ಸರ್, ಅಲ್ಲೇನ್ ಮಾಡಿದ್ರಿ ಸರ್ ಭಯ?
ಹಂಗೇನಲ್ಲ, ಏನೋ ಗೊತ್ತಿಲ್ಲ ಬಾಸ್ ನನಗೆ. ಈ ಸಮ್ಮರ್ ಹಾಲಿಡೇಸ್ ಬಂದು ಇನ್ನೊಂದು ಹದಿನೈದು ದಿವಸ ಇದೆ, ಸ್ಕೂಲ್ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರೆ ಹದಿನೈದು ದಿವಸದಿಂದನೇ ಸ್ಟಾರ್ಟ್ ಆಗುತ್ತೆ ಭಯ.
ಸ್ಕೂಲ್ ಹೋಗ್ಬೇಕಲ್ಲ
ಓ ಅಲ್ಲ, ಏನೋ ಗೊತ್ತಿಲ್ಲ ರೀ, ಭಯ ಅದೊಂಥರ ಏನೋ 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 ಗೊತ್ತಿಲ್ಲ.
ಫೋಬಿಯಾ ಸ್ಕೂಲ್
ಬಟ್ ಹಾಂ ಒಂಥರ ಒಂಥರ ಭಯ ಸ್ಕೂಲು, ಏನಪ್ಪ ಗೊತ್ತಿಲ್ಲ.
ಹ್ಮ್ ಬೇಜಾರ ಆಗ್ತಿತ್ತು.
ಮೋಸ್ಟ್ಲಿ ಭಾಳಷ್ಟು ಜನಕ್ಕೆ ಇದ್ದಿರುತ್ತೆ ಅಂತ ಅನ್ಸುತ್ತೆ.
ಇರುತ್ತೆ ಇರುತ್ತೆ.
ಸೊ ಇದನ್ನ ಕನೆಕ್ಟ್ ಆಗ್ತಾರೆ ಅವರು. ಕರೆಕ್ಟಾಗಿ ಹೇಳಿದೆ ಗುರು,
ಕಮೆಂಟ್ ಅಲ್ಲಿ. ಓಕೆ, ನೆಕ್ಸ್ಟ್ ಸ್ಕೂಲ್, ಕಾಲೇಜ್ ಅಥವಾ ಮನೆಯಲ್ಲಿ ನಿಮ್ಗೊಂದು ನಿಕ್ ನೇಮ್ ಇಂದ ಕರೀತಾರೆ ಅಂತಂದ್ರೆ ಫನ್ನಾದ್ರೂ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ನಿಕ್ ನೇಮ್
ಸ್ಕೂಲು
ಇಟ್ಟಿರ್ತಾರಲ್ಲ ಸ್ಕೂಲಲ್ಲಿ ಫ್ರೆಂಡ್ಸ್ಗಳೆಲ್ಲ.
ಅದೇ ಆಶಿ ಬುಷಿ ಅಂತ ಕರೀತಿದ್ರು.
ಆಶಿ ಖುಷಿ.
ಆ, ಆಶಿ ಬುಷಿ ಅಂತ ಅದು ಒಂದ್ ನೆನಪಿದೆ ಅಷ್ಟೇ.
ಮುಷಿ.
ಅದ್ ಬಿಟ್ರೆ ಯಾವ್ದು ಆತರ ಪೆಟ್ ನೇಮ್ಸ್ ಅಂತ ಇಲ್ಲ.
ಮನೇಲಿ ಮನೇಲಿ ಹೆಂಗ್ ಕರೀತಾರೆ?
ಹನಿ ಅಂತ ಕರಿ.
ಹನಿ.
ಹ್ಮ್
ಹ್ಮ್
ಹೇಳಿ ಸರ್, ನೀವು ಹೇಳಿ ಸರ್. ಆಶಿ ಖುಷಿ.
ಹ್ಮ್
ನೀವು ಹೇಳಿ ಸರ್, ನಿಕ್ ನೇಮ್ ಇದೆ
ನನಗ ಅಂದ್ರೆ ನನ್ನ ಹೆಸರು ಚಿಕ್ಕದು, ಸೊ ಹಂಗಾಗಿ ಇದ್ರಲ್ಲಿ ಎಲ್ಲಿ ಕಟ್ ಮಾಡ್ತೀರಾ ಅಲ್ವಾ ಯೂಶಲಿ
ಮೂರು ಅಕ್ಷರ.
ನಿಮ್ಗೇನು ಪೆಟ್ ನೇಮ್ ಇಲ್ವಾ?
ಇದೆ. ಅಂದ್ರೆ ನಾನೇನಂದ್ರೆ ಚಿಕ್ಕ ವಯಸ್ಸಲ್ಲಿ ಹೇಳಿ ಹೇಳ್ತೀನಿ ಹೇಳ್ತೀನಿ ಅಂದ್ರೆ ಭಾಳ ಅದು ವಾಡಿಕೆಯಲ್ಲಿಲ್ಲ, ಅದಕ್ಕೆ ನಾನು ಹೇಳಿದೆ.
ಆ, ಇದೆ ನೋಡಿ, ಹೇಳ್ತಾ ಇಲ್ಲ ಅಷ್ಟೇ.
ಹ್ಮ್
ನನ್ನ ಚಿಕ್ಕ ವಯಸ್ಸಲ್ಲಿ ಅಂದರೆ ನಮ್ಮ ಕಂಪನಿಯಲ್ಲಿ ನಮ್ಮ ಅಂದರೆ ನಾನು ಥಿಯೇಟರ್ನವನು, ಸೊ ರಂಗಭೂಮಿಯಿಂದ ಬಂದಂಥವ್ರು.
ಹ್ಮ್ ಹ್ಮ್
ರಂಗಭೂಮಿಯಲ್ಲಿದ್ದಂಥ ಹಳೆಯ ಅಂದರೆ ನಮ್ಮ ಹಿರಿಯರು ಚಿಕ್ಕ ವಯಸ್ಸಲ್ಲಿದ್ದ ಶರಣಿ ಅನ್ನೋರು, ನನ್ನ ಶರಣಿ ಅಂತನ್ನೋರು, ಶರಣಿ ಹಾಂ ಎಲ್ಲೂ ಕಟ್ ಮಾಡಿಲ್ಲ, ಶರಣಿ ಅಂತನ್ನೋರು.
ಶರಣಿ. ಎಲ್ಲೂ ಕಟ್ ಮಾಡಿಲ್ಲ, ಮಾಡಿಲ್ಲ.
ಸೊ ಶರಣಿ ಬಾರೋ ಇಲ್ಲಿ ಅಂತಂದಾಗ ನನಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಇವರು ನಮ್ಮ ಕಂಪನಿಯವರು ಅಂತ ಅನ್ನೋವಂಥದ್ದು.
ಹಾ ಹಾ ಸೊ ಇವಾಗ್ಲೂ ಶರಣಿ ಅಂತ ಅಂದ್ರೆ ಸೊ ನಿಮ್ ಹಳೆ ಕಂಪ್ನಿ ನೆನಪಾಗುತ್ತೆ.
ಸೊ that was my ಇದು. ಹೌದು. ಆಮೇಲೆ ನಾನು ಉತ್ತರ ಕರ್ನಾಟಕದವನು. ಸೊ ಹಾಗಾಗಿ ನನ್ನ ಯೂಶ್ವಲಿ ನಮ್ಮ ನಮ್ಗೆ ನಮಗೆಲ್ಲದಕ್ಕೂ ಯಾ ಸೇರಿಸ್ತೀವಿ ನಾವು. ನಾವು ನಮ್ಮನ್ನು ನಮ್ಮ ನಮ್ಮ ಹುಡುಗರು ನಮ್ಮನ್ನು ಶರಣ್ಯ ಅಂತೀವಿ, ಶರಣ್ಯ ಅಂತನ್ನೋವಂಥದ್ದು.
ಹ್ಮ್ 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 ಹ್ಮ್
ಅದೊಂದು ನನಗೆ ನಾವು ಶರಣೆ ಹೆಂಗದೀಪ ಅಂತಂದರೆ ಓ ನಮ್ಮ ಯಾರೋ ನಮ್ಮ ಗ್ಯಾಂಗ್ನವ್ರು ಇವರು ಅಂತ.
ಓಕೆ, ನೆಕ್ಸ್ಟ್ ಯಾವ ವಸ್ತು ಮೇಲೆ ತುಂಬಾ ದುಡ್ಡು ವೇಸ್ಟ್ ಮಾಡ್ತೀನಿ ಅಂತ ಅನ್ಸುತ್ತೆ?
ಬಟ್ಟೆ, ಸಿಕ್ಕಾಬಟ್ಟೆ ಬಟ್ಟೆ. ಯಾ ಮೋಸ್ಟ್ಲಿ ಬಟ್ಟೆ ಮೇಲೇನೆ ಜಾಸ್ತಿ ದುಡ್ಡು ಖರ್ಚು ಮಾಡೋದು.
ಹುಡುಗಿ ನಿಂಗೆ ಅಲ್ವಾ ಸರ್? ಹುಡುಗಿ ಬಟ್ಟೆ ಮೇಲೆ
ಬಟ್ಟೆ ಖರ್ಚು ಮಾಡಿದ್ರೂನು ಆಮೇಲೆ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತ ವಾರ್ಡ್ರೋಬ್ ಅಲ್ಲಿ ನಮ್ಮಮ್ಮ ನಿಂತ್ಕೊಂಡು ಎಲ್ಲ ತೆಗ್ದು ತೋರ್ಸಿ ಇದೇನಿದು ಅಂತ.
ಎಲ್ಲ ಅಲ್ಲ, ಸಾಲದೆ ಸಾಲದೆ ಇಲ್ಲ ಸಾಲದೆ ಇರುತ್ತೆ, ಸಾಲದೆ ಇರುತ್ತೆ.
ಏನಿದು ಬಟ್ಟೆ ಅಲ್ವಾ ಏನು ಅಂತ.
ಹ್ಞೂ ಕರೆಕ್ಟ್.
ಸರ್ ನೀವು ಅನ್ನೆಸೆಸರಿ ಖರ್ಚು ಮಾಡ್ತೀನಿ ಈ ವಸ್ತು ಮೇಲೆ ಅಂತ ಅಂದ್ರೆ ತಗೊಂಡ್ಬಿಟ್ಟಿರ್ತೀರಾ, ಬಟ್ ಅನ್ಸುತ್ತೆ ಬೇಕಿತ್ತ
ಏನು ಏನು ಆ ಥರದ್ದು ಅದು ಭಾಳ ಅನ್ಸುತ್ತೆ ಬಿಡಿ,
ಅದ್ರಲ್ಲಿ ಒಂದ್ ಹೇಳಿ.
ತುಂಬ ಅನ್ಸುತ್ತೆ ಅದು. ನನಗೆ ಸ್ವಲ್ಪ ಗ್ಯಾಡ್ಜೆಟ್ಸ್ ಭಾಳ ಇದು ಕೆಲವೊಂದು ಟೈಮ್ ಅದನ್ನು ಬಿಡಿ ಹೋಗ್ಲಿ ಸುಮ್ಮನೆ.
ಇರ್ಲಿ ಇರ್ಲಿ ಹೇಳಿ ಸರ್.
ಕೆಲವೊಂದು ಟೈಮ್ ಅದನ್ನು ನಮ್ಗೆ ಅದು ಆಮೇಲೆ ಗೊತ್ತಾಗುತ್ತೆ, ಅರೆ ಇದು
ವೇಸ್ಟ್ ಆಗೋಯ್ತಲ್ಲ ಅಂತ.
ವೇಸ್ಟ್ ಆಗೋಯ್ತಂತಲ್ಲ ಅಲ್ಲ, ಯಾಕೆ ಇದಕ್ಕೆ ಇಷ್ಟೊಂದು ಯಾಕೆ ಇದಕ್ಕೆ ನಾವು ಪ್ರಾಮಿನೆನ್ಸ್ ಕೊಟ್ವಿ ಅಂತ ಅನ್ನೋವಂಥದ್ದು ಗ್ಯಾಡ್ಜೆಟ್ಸ್.
ಹ್ಮ್
ಗ್ಯಾಡ್ಜೆಟ್ಸ್ ನನಗೆ ಸ್ವಲ್ಪ ಗ್ಯಾಡ್ಜೆಟ್ಸು ಭಾಳ ಏನು ಹೊಸ್ದಾಗಿ ಏನು ಬರ್ತಾಯಿದೆ, ಹೊಸ ಮಾಡಲ್ ಯಾವುದಿದೆ ಅಂತ ಅನ್ನೋವಂಥ ಎನಿ ಗ್ಯಾಡ್ಜೆಟ್ಸ್ ಅದಕ್ಕೆ ನನಗೆ ತುಂಬ ಸ್ವಲ್ಪ ಒಂಚೂರು ಲವರ್.
ಅದ್ರ ಕಡೆ ಒಲವು.
ಹ್ಞೂ
ಓಕೆ, ನೆಕ್ಸ್ಟ್ ಈ ವಿಷಯ ನನಗೆ ತುಂಬಾ ಮೋಟಿವೇಶನ್ ಮಾಡುತ್ತೆ ಅಂತ ಅಂದ್ರೆ ಈ ವಿಷಯ, ವಸ್ತು ಏನೇ ನೋಡಿದ್ರು ಮೋಟಿವ್ ಆಗ್ತೀನಿ ನಾನು ಅಂತ.
ಹ್ಮ್ ವಿಷಯ ಅಂದ್ರೆ ಸಾಕಷ್ಟು ವಿಷಯ ಇರುತ್ತೆ ಆ ಥರ.
ಒಂದು ಇದು ನೋಡಿದಾಗೆಲ್ಲ ನಾನೇನೋ ಒಂದ್ ಸ್ವಲ್ಪ ಡೌನ್ ಆದಾಗ.
ಅಂದ್ರೆ ಪರ್ಸ್ನಾಲಿಟೀಸ್ ನೋಡಿದ್ರೆ ಮೋಟಿವೇಶನ್ ಜಾಸ್ತಿ ಆಗುತ್ತೆ. ಸೊ ಹಾ, ಯಾವುದೇ ಒಂದು personality, even it's a very small thing, ಅವ್ರು ಅದರಿಂದ ಮೋಟಿವೇಟ್ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಖುಷಿ ಅನ್ಸುತ್ತೆ.
ಸರ್ ನಿಮಗೆ?
ತುಂಬ ದೊಡ್ಡವರ ಜೀವನದ ಹಾದಿ ಇದೆಯಲ್ಲ, ಸೊ ಅವ್ರು ಬೆಳೆದು ಬಂದಂಥ ದಾರಿ ಇದೆಯಲ್ಲ, ನನಗೆ ಯೂಶಲಿ ನಾನು ನೋಡ್ತೀವಿ ತುಂಬ ದೊಡ್ಡ ದೊಡ್ಡ ವ್ಯಕ್ತಿ ವ್ಯಕ್ತಿತ್ವಗಳು ಇವತ್ತೇನಾರು ಇದ್ದಾರಲ್ಲ, ಅವರೆಲ್ಲರೂ ಕೂಡ ಹೀಗೆ ಕೇಕ್ ವಾಕ್ ಆಗಿಲ್ಲ ಯಾವುದೂ ಕೂಡ, ಇಲ್ಲಿಂದ ಹೀಗೆ ಬೆಳೆದು ಬಂದಿದೆ.
ಹ್ಮ್
ಸೊ ಅವರ ಜೀವನದ ದಾರಿ ಇದೆಯಲ್ಲ, ಅದೇ ಒಂದು ಮೋಟಿವೇಶನ್.
ಸೂಪರ್.
ಅವ್ರ ಅವ್ರ ಬದುಕಿದೆ ಗೊತ್ತಾ, ಭಾಳ ಸಿಂಪಲಾಗಿ ಹೇಳಬೇಕು ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಅವ್ರನ್ನ ಎಲ್ಲ ಇದಕ್ಕೂ ಕೂಡ ನಾವು ಅದನ್ನು ಎಕ್ಸಾಂಪಲ್ ತೊಗೊಳ್ಬೋದು. ಅವರು ಹೇಳಿದ ಮಾತುಗಳು ಮಾತ್ರವಲ್ಲದೆ ಅವ್ರ ಬದುಕೇ ಒಂದು ಬುಕ್ ಅಲ್ವಾ, ಅದೊಂದು ನಮಗೆ ಒಂದು ಬುಕ್, ಅದು ಗ್ರಂಥ.
ಹೌದು,
ಅದು ನಮಗೆ ಯಾವ ಪುಸ್ತಕ ಯಾವ ಪೇಜ್ ತೆಗೆದು ನೋಡಿದ್ರೂ ಕೂಡ ಆ ಪೇಜ್ನಲ್ಲಿ ಇಷ್ಟು ಮೋಟಿವೇಟ್ ಆಗುವಂಥ ವಿಚಾರಗಳಿರ್ತವೆ. ಆ ಥರದ್ದು ಹಲವಾರು ತುಂಬ ದೊಡ್ಡ ವ್ಯಕ್ತಿಗಳ ಜೀವನದ ಪರಿ ಮತ್ತು ಜೀವನದ ಹಾದಿನೇ ಮೋಟಿವೇಶನ್.
ಸೂಪರ್. ಲಾಸ್ಟ್ ಕ್ವಶನ್, ತುಂಬಾ ಇಷ್ಟಪಟ್ಟಿರೋ ವಸ್ತು ಒಂದು ಕಳೆದೋಗಿದೆ, ತುಂಬಾ ನೊಂದ್ಕೊಂಡಿದ್ದೀನಿ, ಬೇಜಾರಾಗಿದ್ದೀನಿ ಅಂತಂದ್ರೆ ತುಂಬಾ ಕಳ್ಕೊಂಡಿದ್ದೀರ, ನೆನೆಸ್ಕೋತಾರೆ, ಕಳ್ಕೊಂಡಿಲ್ಲ.
ಅಂಥದ್ದೇನೋ ನೆನಪಾಗ್ತಾ ಇಲ್ಲ.
ಯಾವುದು
ನಿಮ್ಗೇನೋ ನೆನಪಿದ್ರೆ ಹೇಳಿ ಫಸ್ಟ್.
ನಿಮ್ದ?
ಅಲ್ಲ, ಯಾಕೆ ಹೇಳ್ತೀರಾ?
ಅದೇ ಮತ್ತೆ
ನಿಮ್ಗ್ ನೆನಪಾದ್ರೆ ಇಮಿಡಿಯೇಟ್ ಆಗಿ ಹೇಳಿ ಸರ್.
ನನಗೆ ಒಳ್ಳೇದಾಯ್ತು ಏನು ಗೊತ್ತಾ, ನಿಜ ಫಸ್ಟ್ ನಿಮಗೆ ಕೇಳ್ತಾವ್ರೆ, ನಾನು ಕಂಪೋಸ್ ಮಾಡ್ತೀನಿ.
ನೀವೇ ಅದು ಮಾಡಿದ್ದು, ನೀವೇ ಸೆಟಪ್ ಮಾಡಿದ್ದು, ಅವ್ರನ್ನ ಕೇಳ್ಬಿಡಿ ಅಂತ.
ಯಾರು? ನಾನು ಮಾಡಿದ್ದಲ್ಲ.
ಆ ಫಸ್ಟ್ ಮಾಡಿದ್ರು, ಸೆಕೆಂಡ್ ನಾನೇ ತಗೊಂಡೆ.
ಆ ನೆಕ್ಸ್ಟ್ ಸೆಕೆಂಡ್ ಇಂದ ಅವರೇ ಕಂಟಿನ್ಯೂ ಮಾಡಿದ್ರು. ನಾನು ಸ್ವಲ್ಪ ಡಲ್ ಸ್ಟೂಡೆಂಟ್ ಅಂತ ಗೊತ್ತಾಯ್ತು ಅವ್ರಿಗೆ, ಇವನಿಗೆ ಸ್ವಲ್ಪ ಟೈಮ್ ಬೇಕು ಅಂತ ಗೊತ್ತಾಯ್ತು.
ಹುಡುಗಿ ಮೈಂಡ್ ಶಾರ್ಪ್ ಆಗಿದೆ. ಅದಕ್ಕೆ ಕೇಳಿದ್ದು ಇವಾಗ ಧೈರ್ಯ ಹೆಂಗಿದೆ ಅಂತ, ತುಂಬಾ ಚೆನ್ನಾಗಿದೆ ಅಂದ್ರಲ್ಲ, ಸೊ ಅಲ್ಲಿಂದ ಅದಕ್ಕೆ ನಿಮ್ಮಿಂದ ಶುರು.
ಹೌದೌದೌದು, ಹಾಂ ಸೂಪರ್.
ಈಗ ಏನ್ ಕಳ್ಕೊಂಡು ಹ್ಮ್
ಸರಿ, ಇವಾಗ ನೀವ್ ಹೇಳಿ ಸರ್, ಅವ್ರು ನೆನೆಸ್ಕೋತಾರೆ.
ನನಗೆ ಕಳೆದೋಗಿರೋದು ಅಂತ ಸರ್ ತುಂಬ ಇದೆ ಸರ್, ಆ ಥರ ಭಾಳ ಇದೆ.
ಹ್ಮ್
ಒಂದ್ ನೆನೆಸ್ಕೊಳ್ತೀನಿ ಕಳೆದೋಗಿ
ಏನಾಯಿತು ಅಂದರೆ, ಅಂದರೆ ರೀಸೆಂಟ್ ಅಂದರೆ ಎವ್ ಅದು ಆಲ್ ಟೈಮ್ ಆಲ್ ಟೈಮ್ ಅಂತ
ಯಾವ್ದೋ ಒಂದು ಒಂದ್ ನಾನು all time favourite.
all time.
All time ಅಂತ ಬೇಜಾನಿದೆ. ರೀಸೆಂಟ್ ಅಂದರೆ ನಂದು ಇಯರ್ಬಡ್ಸು ಮತ್ತೆ ಗ್ಯಾಜೆಟ್ಸ್ಗೆ ಬರ್ತೀನಿ, ಕಳೆದೋಗಿ ಅದು ಎಲ್ಲಿ ಹೋಯ್ತು ಅಂತಲೂ ಗೊತ್ತಿಲ್ಲ.
ಅಯ್ಯೋ, ಬೇಜಾರಾಗ್ಬಿಡುದು.
ಆಮೇಲೆ ಹೆಂಗೋ ಮಾಡಿ ಯಾರೋ ನಮ್ಮ ಫ್ರೆಂಡು ದುಬೈಯಿಂದ ಬರ್ತಾಯಿದ್ರು, ಸರ್ ಇಲ್ಲಿ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ ಹೆಂಗೆ ಅಂತಂದ್ರೆ, ಅಟ್ಲೀಸ್ಟು ಆ ನೋವು ಕಮ್ಮಿಗಾರ ಡಿಸ್ಕೌಂಟಲ್ಲಿ ಸಿಗುತ್ತಲ್ಲ ಅಂತ ತರಿಸ್ದೆ. ತಂದು ಎರಡು ದಿವ್ಸಕ್ಕೆ ಸಿಕ್ತು. ಮತ್ತದು ಯಾವುದು ಕಳೆದೋಗಿದ್ದು ಸಿಕ್ತು.
Okay,
ಅಯ್ಯಯ್ಯೋ,
ಇದು ಟ್ರಾಜಿಡಿ ಅನ್ಬೇಕಾ ಏನ್ ಅನ್ಬೇಕು?
ಎರಡು. ಆಮೇಲೆ ನಾನೊಂದು, ನನ್ನ ಮಗ ಒಂದು ಇಟ್ಕೊಂಡು.
ಮಗಂಗೆ ಇಲ್ಲಿ ಬೋನಸ್.
ಇಲ್ಲ, ಅದು ಆಕ್ಚುಲಿ ಅವಂದೇ ಕಳೆದೋಗಿದ್ದು,
ಅಯ್ಯಯ್ಯೋ,
ಸರಿ, ನೀವೇ ನೆನೆಸ್ಕೊಂಡ್ರ
ಕಳೆದೋಗಿದ್ದ ಒಂದೇ.
ಅಂಥದ್ದೇನಿಲ್ಲ, ತುಂಬಾ ಸಣ್ಣ ಪುಟ್ಟದು ಹೋಗಿದೆ. ನಾನ್ ಯಾವ್ದು ಮೇಜರ್ ಆಗಿ ದೊಡ್ಡದು ಆ ಥರದ್ದು ನಾನು ತುಂಬಾ ಆ ತುಂಬಾ ಕೇರ್ಫುಲ್ ಆಗಿರ್ತೀನಿ.
ಪಡ್ಕೊಂಡ್ ಪಡ್ಕೊಂಡಿದ್ದೆ ಜಾಸ್ತಿ ಲೈಫಲ್ಲಿ ಅಂತ ಆಯ್ತು. ಇನ್ನೂ ಒಂದಷ್ಟು
ಫೋನ್ಸ್ ಆಗಿರ್ಲಿ ಏನೇ ಆಗಿರ್ಲಿ ಎಲ್ಲ ಇದ್ಯಾ ಇಲ್ವೋ ಅಂತ ನೋಡ್ಕೋತಾ ಇರ್ತೀನಿ, ಚೆಕ್ ಮಾಡ್ಕೋತಾ ಇರ್ತೀನಿ. ಸೊ ತುಂಬಾ ಕೇರ್ಫುಲ್ ಆಗಿರ್ತೀನಿ. ಸೊ ಸಣ್ಣ ಪುಟ್ಟದ್ ಹೋಗಿರ್ಬೋದು, ಹ್ಮ್ ಬಟ್ ಯಾವ್ದು ಮೇಜರ್ ಆಗಿ ನೆನ್ಪಿಟ್ಕೊಂಡು ಅಯ್ಯೋ ಹೋಯ್ತಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ದು ನೆನ್ಪಾಗ್ತಾ ಇಲ್ಲ.
ಸರ್, ಈಗ ಒಂದ್ ಕಡೆ ಅಂತ ಅಂತ ಅನ್ಕೊಳ್ಳೋಣ, ಟೈಮ್ ಇನ್ನೇನು ಆಯ್ತಾ ಆಗ್ತಿದೆ.
ಹ್ಮ್ ಹ್ಮ್ ಇಲ್ಲ.
ನೀವು ಎಂಥ ಸಿಂಗರ್ ಅಂತ ನಮಗೆ ಗೊತ್ತು ಸರ್, ಬ್ಯೂಟಿಫುಲ್ ಸಿಂಗರ್ ಅಂತ ಗೊತ್ತು.
ಹಾ,
ಒಂದು ನಿಮ್ಮ ಆಲ್ ಟೈಮ್ ಫೇವ್ರೇಟ್ ಒಂದು ಸಾಂಗ್ ಆಡ್ತೀವಿ ಸರ್, ಒಂದು ಒಂದು
ಅಯ್ಯೋ ಸರ್, ಅದು ತುಂಬ ಇದೆ. ಅದೇ ಟಕ್ಕನ್
ನೀವ್ ಹೆಂಗೋ ಆಡ್ತೀರಾ ಅಂತ ಗೊತ್ತು, ಅವ್ರು ಕೇಳೋದು ಮಾಡೋದು ಬೇಡ, ಕಟ್ಟು ಕಟ್ಟು ಸಾಂಗ್.
ಹಂಗಾಗಲ್ಲ, ಅದು ಹಂಗಾಗಲ್ಲ. ಅಷ್ಟು ಟ್ಯಾಲೆಂಟೆಡ್ ಅಲ್ಲ ನಾನು,
ನಿಮಗೆ ಕೇಳಬೇಕು ಅಂತ ಇಷ್ಟ ಇದೆ ಅಲ್ವಾ ಒಂದ್ ಸಾಂಗ್
ಅಷ್ಟು ಟ್ಯಾಲೆಂಟೆಡ್ ಅಲ್ಲ ನಾನು,
ಹ್ಮ್
ಸರ್? ನೀವು ಹಂಗ ಅನ್ಕೋತೀರಾ
ಲರ್ನ್ಡ್ ಸಿಂಗರ್ ಅಲ್ಲ ನಾನು. ನಾನು
ಯಾವ್ದೋ ಒಂದ್ ಎರಡ್ ಲೈನ್ ಹೇಳಿ ಸರ್.
ಸರ್? ಆದ್ರೂ ಸರ್ ಟಂಗ್ ಟ್ವಿಸ್ಟರ್ ಹೆಂಗಾಡಿದೆ ಸರ್?
ಹೌದು.
ತೂಕತ್ತು ತಡ ಕಡ ತಡ ತಡ ಏನ್ ಸರ್ ಅದು ನನಗೀಗ ಬರಲ್ಲ.
ಹಾಂ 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 ಹಾಂ.
ತೂಕತ್ತಗಡು.
ತೂಕತ ತೂಕತ ಗಡಬಡ ಚಲ ಚಲ ಲಡಕೆ.
ತೂಕತ್ತು ಗಡಬಡ ಜಲ ಜಲ ಜಲಕಿ,
ಹೌದು, ಆ ವಾಯ್ಸ್
ಹ್ಮ್ ಹ್ಮ್
ತೂಕತ್ತು ಗಡಬಡ ಬಾಯ್ ಬಾಯ್ ಬಡಕಿ.
ಸಖತ್ತಾಗಿದೆ ಸಾಂಗ್. ಏನ್ ಎನರ್ಜಿಯಾ, ಸಖತ್ತಾಗಿದೆ ಸಾಂಗ್.
ಹೌದು, ಶಿವಣ್ಣ ಡ್ಯಾನ್ಸ್ಗೂ ನಿಮ್ಮ ಸಾಂಗ್,
ಹಾಂ ಹಾಂ
ಅದಕ್ಕೆ ಒಂದ್ ಆಲ್ ಟೈಮ್ ಯಾವಾಗ ಸುಮ್ಮನೆ ಒಂದು ಗುನುಗೋದು ಸರ್.
ಅದು ಹೇಳ್ಕೊಡಿ ಯಾವುದು ಯಾವ್ದು ಹೇಳಿ ಒಂದು ಟೆಲ್ ಮಿ ಒಂದು.
ಇಷ್ಟು ಯೋಚನೆ ಮಾಡಿ ನಿಮಗ್ ನಿಮಗ್ ಲೈನ್ಸ್ ಯಾವ್ದು ನೆನ್ಪಿರುತ್ತೆ?
ಹೌದು,
ಸರ್ ನಿಮ್ ಸಿನಿಮಾದ ಇಲ್ಲ ಯಾವ್ದೋ ಒಂದು ಗುನುಗ್ತಾ ಇರ್ತೀನಿ, ನನಗೆ ಏನೋ ಒಂದು ಇಷ್ಟ ಆಗುತ್ತೆ,
ಓಕೆ. ನಿಮಗೋಸ್ಕರ ನಿಮಗೆ ಹಾಡ್ತೀನಿ, ನಿಮಗೆ ಡೆಡಿಕೇಟ್ ಮಾಡಿ.
ನನಗೆ dedicated.
ಈ ಭಾವಗೀತೆ ನಿನಗಾಗಿ ಹಾಡಿದೆ, ಈ ಭಾವಗೀತೆ ನಿನಗಾಗಿ ಹಾಡಿದೆ, ಅನುರಾಗ ನಮ್ಮಲೆ ಕವಿಯಾಗಿ ಮಾಡಿದೆ, ಈ ಭಾವಗೀತೆ ನಿನಗಾಗಿ ಹಾಡಿದೆ.
Super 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 super, thank you.